ನಮಸ್ಕಾರ. ಈ ಲ್ಯಾಪ್ರೋಸ್ಕೋಪಿಕ್ ಹಿಸ್ಟ್ರೆಕ್ಟಮಿ ಅಂದರೆ ಏನು? ಲ್ಯಾಪ್ರೋಸ್ಕೋಪಿಕ್ ಹಿಸ್ಟ್ರೆಕ್ಟಮಿ ಅಂತ ಹೇಳಿದ್ರೆ ಇದು ಒಂದು ವಿಧಾನದ ಯೂಟ್ರಸ್ ರಿಮೂವಲ್ ಸರ್ಜರಿ ಆಗಿರುತ್ತೆ. ಇದರಲ್ಲಿ ನಾವು ಕೀ ಹೋಲ್ ಸರ್ಜರಿ ಅಂತ ಏನು ಹೇಳ್ತೀವಿ ಅದನ್ನು ಮಾಡುವಂಥದ್ದು. ಅಂದರೆ ಹೊಟ್ಟೆ ಮೇಲೆ ಕೆಲವು ಹೋಲ್ಸ್ ಮಾಡಿಬಿಟ್ಟು ಮೂರರಿಂದ ನಾಲ್ಕು ಹೋಲ್ ಮಾಡಿಬಿಟ್ಟು ಯೂಟ್ರಸ್ನ ಕೆಳಗಡೆಯಿಂದ ವಜೈನಾದ ಮೂಲಕ ತೆಗೆಯೋದಕ್ಕೆ ನಾವು ಲ್ಯಾಪ್ರೋಸ್ಕೋಪಿಕ್ ಹಿಸ್ಟ್ರೆಕ್ಟಮಿ ಅಂತ ಹೇಳ್ತೀವಿ. ಸೊ ಈ ಲ್ಯಾಪ್ರೋಸ್ಕೋಪಿಕ್ ಹಿಸ್ಟ್ರೆಕ್ಟಮಿ ಅನ್ನೋದು ಮಿನಿಮಲಿ ಇನ್ವೇಸಿವ್ ಸರ್ಜರಿ, ಅಂದರೆ ತುಂಬ ಕಡಿಮೆ ಗಾಯಗಳು ಮಾಡಿ ಅದನ್ನು ತೆಗೆಯುವಂಥದ್ದು, ತುಂಬ ಕಡಿಮೆ ಸ್ಟಿಚಸ್ ಕೂಡ ಇದ್ರ ಮೇ ಇದರಲ್ಲಿ ಇರುತ್ತೆ. ಹಾಗೆ ಇದು ಕಾಮನ್ ಆಗಿ ಇವಾಗ ಮಾಡುವಂಥ ಈ ಪ್ರೊಸೀಜರ್ ಯೂಟ್ರಸ್ ರಿಮೂವಲ್ಗೆ. ಸೊ ಇದಕ್ಕೆ ಯಾವ ಥರವಾದ ಇಂಡಿಕೇಶನ್ಸ್ ಅಂದರೆ ಯಾವ ಸಿಚುವೇಶನ್ಸ್ನಲ್ಲಿ ನಾವು ಇದನ್ನು ಮಾಡ್ತೀವಿ. ಒಂದು ಈಗ ಫೈಬ್ರಾಯ್ಡ್ಸ್ ಇದ್ದರೆ, ಇಲ್ಲ ಅಡಿನೋಮಯೋಸಿಸ್ ಅಂತ ಇದ್ದರೆ, ಎಂಡೋಮೆಟ್ರಿಯಾಸಿಸು, ಪ್ರೊಲ್ಯಾಪ್ಸ್ ಯೂಟ್ರಸ್ಸು, ಅಬ್ನಾರ್ಮಲ್ ಯೂಟ್ರೈನ್ ಬ್ಲೀಡಿಂಗ್, ಮತ್ತು ಕ್ಯಾನ್ಸರ್ಸ್, ಯೂಟ್ರಸ್ ಕ್ಯಾನ್ಸರ್ಸು. ಸೊ ಈ ಥರದ್ರಲ್ಲೆಲ್ಲ ನಾವು ಲ್ಯಾಪ್ರೋಸ್ಕೋಪಿಕ್ ಹಿಸ್ಟೆಕ್ಟಮಿನ ಚೂಸ್ ಮಾಡ್ಬೋದು. ಹಾಗೆ ಪೆಲ್ವಿಕ್ ಇನ್ಫ್ಲಮೇಟರಿ ಡಿಸೀಸ್ ಅಂದರೆ ಗರ್ಭಚೀಲದಲ್ಲಿ ಇನ್ಫೆಕ್ಷನ್ ಇದ್ದರೆ ಅಂಥ ಸಮಯದಲ್ಲೂ ಕೂಡ ನಾವು ಲ್ಯಾಪ್ರೋಸ್ಕೋಪಿಕ್ ಹಿಸ್ಟೆಕ್ಟಮಿನ ಸಜೆಸ್ಟ್ ಮಾಡ್ತೀವಿ. ಸೊ ಈ ಲ್ಯಾಪ್ರೋಸ್ಕೋಪಿಕ್ ಹಿಸ್ಟೆಕ್ಟಮಿನಲ್ಲಿ ಅಡ್ವಾಂಟೇಜ್ ಅಂದರೆ ಯಾಕೆ ಇದು ಬೇರೆ ಹಿಸ್ಟೆಕ್ಟಮಿ ಹೊಟ್ಟೆ ಕೊಯ್ದು ಮಾಡೋದಕ್ಕಿಂತ ಅಥವಾ ಕೆಳಗಡೆ ವೆಜೈನಲ್ ಹಿಸ್ಟೆಕ್ಟಮಿಗಿಂತ ಯಾಕೆ ಇದು ಹೆಚ್ಚು ಪಾಪ್ಯುಲರ್ ಆಗಿದೆ ಅಂತ ಹೇಳಿದ್ರೆ, ಇದು ಕೀ ಹೋಲ್ ಸರ್ಜರಿ ಆಗಿರೋದ್ರಿಂದ ಇದರಲ್ಲಿ ಪೇಷಂಟ್ ರಿಕವರಿ ಏನಿರುತ್ತೆ ಅದು ತುಂಬಾ ಬೇಗ ಆಗುತ್ತೆ, ಫಾಸ್ಟಾಗಿ ಆಗುತ್ತೆ. ಅವರು ಹಾಸ್ಪಿಟಲ್ನಲ್ಲಿ ಬರೀ ಒಂದು ದಿವಸ ಅಥವಾ ಎರಡು ದಿವಸ ಇರಬೇಕಾಗ್ಬೋದು. ಮತ್ತು ಅವರು ಆದಷ್ಟು ಬೇಗ ತಮ್ಮ ಕೆಲಸಕ್ಕೆ, ಅವರು ಜಾಬಲ್ಲಿ ಇದ್ದಾಗ ಕೆಲಸಕ್ಕೆ ಹೋಗ್ಬೋದು. ಮತ್ತು ಅವ್ರಿಗೆ ಪೇಯ್ನ್ ತುಂಬಾ ಕಡಿಮೆ ಇರುತ್ತೆ, ಅವ್ರ ಆ್ಯಕ್ಟಿವಿಟೀಸ್ ಎಲ್ಲ ಅವರು ಬೇಗ ಮಾಡ್ಕೋಬೋದು. ಹಾಗೆ ಅವ್ರಿಗೆ ಈ ಕಂಫರ್ಟ್ ಏನಿರುತ್ತೆ ಈ ಹಿಸ್ಟೆಕ್ಟಮಿ ಆದಮೇಲೆ ಅದು ತುಂಬಾ ಅನುಕೂಲವಾಗಿರುತ್ತೆ. ಈ ಲ್ಯಾಪ್ರೋಸ್ಕೋಪಿಕ್ ಹಿಸ್ಟೆಕ್ಟಮಿ ಮಾಡೋದಕ್ಕೆ ಎರಡು ಥರದ್ದು ವಿಧಾನಗಳಿರುತ್ತೆ. ಒಂದು ಟೋಟಲ್ ಲ್ಯಾಪ್ರೋಸ್ಕೋಪಿಕ್ ಹಿಸ್ಟೆಕ್ಟಮಿ ಅಂದರೆ ಈ ಯೂಟ್ರಸ್ ಬಂದ್ಬಿಟ್ಟು ಸೈಡಿಗೆ ಅಟ್ಯಾಚ್ ಆಗಿರೋದೇನಿದೆ ಅದನ್ನು ಪೂರ್ತಿಯಾಗಿ ನಾವು ಲ್ಯಾಪ್ರೋಸ್ಕೋಪಿಕ್ ಇನ್ಸ್ಟ್ರೂಮೆಂಟ್ಸ್ ಮೂಲಕನೇ ಅದನ್ನು ಕಟ್ ಮಾಡಿಬಿಟ್ಟು ಕೆಳಗಡೆಯಿಂದ ಜಸ್ಟ್ ಯೂಟ್ರಸ್ನ ತೆಗಿಯೋದಷ್ಟೇನೆ ವೆಜೈನಾದ ಮೂಲಕ. ಇಲ್ಲ ಲ್ಯಾಪ್ರೋಸ್ಕೋಪಿಕ್ ಅಸಿಸ್ಟೆಡ್ ವೆಜೈನಲ್ ಹಿಸ್ಟೆಕ್ಟಮಿ ಅಂತ ಹೇಳಿದ್ರೆ ಗರ್ಭಚೀಲದ ಅರ್ಧ ಪೋರ್ಷನ್ ಏನಿರುತ್ತೆ ಅದನ್ನು ನಾವು ಲ್ಯಾಪ್ರೋಸ್ಕೋಪಿ ಮೂಲಕ ಮಾಡ್ತೀವಿ. ಇನ್ನೂ ಕೆಳಗಡೆದ ಅರ್ಧ ಪೋರ್ಷನ್ ಏನಿರುತ್ತೆ ಅದನ್ನು ನಾವು ಕೆಳಗಡೆ ವೆಜೈನಾದ ಮೂಲಕ ಮಾಡಿಬಿಟ್ಟು ಯೂಟ್ರಸ್ನ ವೆಜೈನಾದ ಮೂಲಕ ತೆಗಿಲಿಕ್ಕೆ ಇದಕ್ಕೆ ಲ್ಯಾಪ್ರೋಸ್ಕೋಪಿಕ್ ಅಸಿಸ್ಟೆಡ್ ವೆಜೈನಲ್ ಹಿಸ್ಟೆಕ್ಟಮಿ ಅಂತ ಹೇಳ್ತೀವಿ. ಸೊ ಈ ಲ್ಯಾಪ್ರೋಸ್ಕೋಪಿಕ್ ಹಿಸ್ಟೆಕ್ಟಮಿನ ನಾವು ಯೂಶಲಿ ಜನರಲ್ ಅನಸ್ಥೀಸಿಯಾದಲ್ಲಿ ನಾವು ಮಾಡೋಂಥದ್ದು. ಸ್ಪೈನಲ್ ಅನಸ್ಥೀಸಿಯಾ ಆದಷ್ಟು ನಾವು ಈ ಪ್ರೊಸೀಜರ್ಗೆ ಪ್ರಿಫರ್ ಮಾಡಲ್ಲ. ಇದು ಹಾಸ್ಪಿಟಲ್ನಲ್ಲಿ ಪೇಷಂಟ್ ಬಂದ್ಬಿಟ್ಟು ಒಂದು ದಿವಸ ಅಥವಾ ಮ್ಯಾಕ್ಸಿಮಮ್ ಎರಡು ದಿವಸ ಇರಬೇಕಾಗತ್ತೆ. ಅವರಿಗೆ ಪೇಯ್ನ್ ಕಿಲ್ಲರ್ಸು ಮತ್ತು ಆ್ಯಂಟಿಬಯೋಟಿಕ್ಸ್ ಎಲ್ಲ ನಾವು ಸರ್ಜರಿ ಆದಮೇಲೆ ಅವ್ರಿಗೆ ಒಂದು ಫೈವ್ ಡೇಸ್ವರೆಗೂ ನಾವು ಬರೆದು ಕೊಡ್ತೀವಿ. ಅವರು ರೆಸ್ಟ್ನಲ್ಲಿ ಒಂದು ಸೆವೆನ್ ಟು ಏಯ್ಟ್ ಡೇಸ್ ಆ ಥರ ಇದ್ದರೆ ಸಾಕು. ಅವರು ತಮ್ಮ ಕೆಲಸಕ್ಕೆ ತಾವು ಹತ್ತು ದಿವಸದ ಮೇಲೆ ಯಾವಾಗಾದರೂ ಹೋಗ್ಬೋದು. ಈ ಸರ್ಜರಿಗೆ ಬಂದ್ಬಿಟ್ಟು ಒಂದು ಸಿಕ್ಸ್ಟಿ ತೌಸಂಡ್ ಇಂದ, ಅಂದರೆ ಅರವತ್ತು ಸಾವಿರದಿಂದ ಮೂರು ಲಕ್ಷದವರೆಗೂ ಖರ್ಚಾಗ್ಬೋದು. ಇದು ಎಷ್ಟು ಕಾಂಪ್ಲೆಕ್ಸ್ ಆಗಿದೆ ನಿಮ್ಮ ಕೇಸು, ಎಷ್ಟು ಯಾರು ಯಾವ ಹಾಸ್ಪಿಟಲ್ಲು ಅಥವಾ ಯಾವ ಊರಿನಲ್ಲಿ ಮಾಡಿಸ್ಕೊತೀರಾ ಮತ್ತು ಯಾರು ನಿಮ್ಮ ಲ್ಯಾಪ್ರೋಸ್ಕೋಪಿಕ್ ಸರ್ಜನ್ ಅನ್ನೋದ್ರ ಮೇಲೆ ಇದು ಡಿಪೆಂಡ್ ಆಗುತ್ತೆ. ಈ ಲ್ಯಾಪ್ರೋಸ್ಕೋಪಿ ಸರ್ಜರಿ ಮಾಡೋದಕ್ಕೆ ನಮ್ಮ ಗೈನಕಾಲಜಿಸ್ಟ್ಗೆ ಮತ್ತು ಸರ್ಜನ್ಸ್ಗೆ ತುಂಬಾ ಟ್ರೈನಿಂಗ್ ಬೇಕಾಗಿರುತ್ತೆ. ಇದನ್ನು ಕಲೀಲಿಕ್ಕೆ ಏನಿಲ್ಲ ಅಂತ ಹೇಳಿದ್ರು ಆಲ್ಮೋಸ್ಟ್ ಒಂದು ನಾಲ್ಕರಿಂದ ಐದು ವರ್ಷದವರೆಗೂ ಎಕ್ಸ್ಟೆನ್ಸಿವ್ ಟ್ರೈನಿಂಗ್ ಮಾಡಿದ್ರೆ ಮಾತ್ರ ಇದನ್ನು ಸೇಫಾಗಿ ಮಾಡೋ ಅವಶ್ ಅವಕಾಶ ಇರುತ್ತೆ. ಸೊ ಈ ಲ್ಯಾಪ್ರೋಸ್ಕೋಪಿಕ್ ಹಿಸ್ಟೆಕ್ಟಮಿ ಅನ್ನೋದಕ್ಕೆ ಅದಕ್ಕೆ ಆದಂಥ ಕೆಲವು ಈ ಮಿಷಿನ್ಸ್ ಇರುತ್ತೆ ಮತ್ತು ಇನ್ಸ್ಟ್ರೂಮೆಂಟ್ಸ್ ಇರುತ್ತೆ. ಆಮೇಲೆ ಇವಾಗ ಹೊಸದಾಗಿ ತ್ರೀ ಡಿ ಲ್ಯಾಪ್ರೋಸ್ಕೋಪಿ ಅಂತ ಕೂಡ ಬಂದಿದೆ. ಸೊ ಇದೆಲ್ಲಾನು ಪೇಷಂಟಿಗೆ ಲೇಟೆಸ್ಟ್ ಟೆಕ್ನಾಲಜಿ ಜೊತೆನಲ್ಲಿ ಒಳ್ಳೆ ಕೇರ್ ಕೊಡೋಂಥ ಪ್ರೊಸೀಜರ್ ಇದು. ಸೊ ಇದರಿಂದ ಪೇಷಂಟ್ಸ್ಗೆ ಪರ್ಮನೆಂಟ್ ಸೊಲ್ಯೂಷನ್ ಕೂಡ ಸಿಗುತ್ತೆ. ಹಾಗೇನೇ ಇದು ಒಂದು ಸೇಫ್ ಆಗಿ ಮಾಡುವಂಥ ಪ್ರೊಸೀಜರ್ ಕೂಡ ಆಗಿರುತ್ತೆ. ಇದು ಇಂಡಿಕೇಶನ್ ಇದ್ದಾಗ ಮಾಡಿದಾಗ, ಅಂದರೆ ಯಾವ ಕಾರಣ ಇದ್ಬಿಟ್ಟು ನಾವು ಈ ಪ್ರೊಸೀಜರ್ನ ಮಾಡಿದಾಗ ಪೇಷಂಟಿಗೆ ತುಂಬಾ ಬೆನಿಫಿಟ್ ಕೂಡ ಆಗುತ್ತೆ. ಸೊ ಇದು ಲ್ಯಾಪ್ರೋಸ್ಕೋಪಿಕ್ ಹಿಸ್ಟೆಕ್ಟಮಿ ಬಗ್ಗೆ ಹೇಳುವಂಥದ್ದು. ಸೊ ಇನ್ನೂ ಕೆಲವೊಂದು ವಿಚಾರಗಳನ್ನ ನಾನು ಮುಂದಿನ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ.